ಮದ್ದೂರಿನಲ್ಲಿ ಭಾಷಣ ಮಾಡಿದ್ದಕ್ಕೆ ಕೇಸ್ ಹಾಕಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದ್ ಕೇಸಿಗೆಲ್ಲ ಹೆದ್ರಲ್ಲ, 14 ವರ್ಷದವನು ಇದ್ದಾಗಲೇ ಕೇಸ್ ಹಾಕಿದ್ದಾರೆ ಅಂತ ಹೇಳಿ ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮದ್ದೂರಿನಲ್ಲಿ ಭಾಷಣ ಮಾಡಿದ್ದಕ್ಕೆ ಕೇಸ್ ಹಾಕಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಟಿ ರವಿ ರಿಯಾಕ್ಟ್ ಮಾಡಿದ್ದಾರೆ. ಒಂದ್ ಕೇಸ್ಗೆಲ್ಲ ಹೆದರಲ್ಲ ಕಣ್ರಿ, 14 ವರ್ಷ ಇದ್ದಾಗಲೇ ಕೇಸ್ ಹಾಕಿದ್ದಾರೆ ಅಂತ ಹೇಳಿ ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಹಿಂದೂ ಪರ ಕೆಲಸ ಮಾಡೋದು ಬಿಟ್ಟಿಲ್ಲ ಮತ್ತೆ ಬಿಡೋದು ಇಲ್ಲ ಅಂತ ಹೇಳಿ ರಿಯಾಕ್ಟ್ ಮಾಡಿದ್ದಾರೆ. ನಿಮಗೆ ಪಾಕಿಸ್ತಾನ ಕೊಟ್ಟು ನಿಮ್ಮನ್ನ ಇಲ್ಲೇ ಉಳಿಸ್ಕೊಂಡ್ವಿ, ಸಮಾನತೆ ಮಾತ್ರವಲ್ಲ ಎಲ್ಲಾ ತರದ ಅಧಿಕಾರವನ್ನ ನಾವು ಕೊಟ್ಟಿದ್ದೇವೆ. ಮದ್ದೂರಿನಲ್ಲಿ ಗಣೇಶ ಉತ್ಸವದ ಮೇಲೆ ಕಲ್ಲು ಹೊಡೆದವ್ರು ಯಾರು ಅಂತ ಪ್ರಶ್ನೆ ಮಾಡಿದ್ದಾರೆ. ಕಲ್ಲು ಹೊಡೆದ್ರೆ ಸಹಿಸ್ಕೊಳ್ಬೇಕಾ, ಉಗಿದ್ರೆ ನಾವು ಅದೆಲ್ಲವನ್ನು ಕೂಡ ಸಹಿಸ್ಕೊಳ್ಬೇಕಾ ಅಂತ ಹೇಳಿ ಚಿಕ್ಕಮಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಕೆಂಡಾಕಾರಿದ್ದಾರೆ.
ಒಂದು ಕೇಸಿಗೆ ನಾನೇನು ಹೆದರೋದಿಲ್ಲ, ಕೇಸ್ ಮೊದಲನೇದು ಅಲ್ಲ. ನಾನು 14ನೇ ವಯಸ್ಸಿದ್ದಾಗಲೇ ಕೇಸ್ ಹಾಕಿದ್ದಾರೆ. ಹಾಗಂತ ನಾನು ಜನರ ಪರವಾಗಿ ಹೋರಾಟ ಮಾಡೋದು ಬಿಟ್ಟಿಲ್ಲ, ಹಿಂದುತ್ವದ ಪರವಾಗಿ ಧ್ವನಿ ಎತ್ತೋದನ್ನು ಬಿಟ್ಟಿಲ್ಲ, ರಾಷ್ಟ್ರದ ಪರವಾಗಿ ಸಂಘರ್ಷ ಮಾಡೋದನ್ನು ಕೂಡ ಬಿಟ್ಟಿಲ್ಲ, ಬಿಡೋದೂ ಇಲ್ಲ. ನಿನ್ನೆ ನಾನು ಮದ್ದೂರಿನಲ್ಲಿ ಮಾತಾಡಿದ್ದು, ನೀವು ಆ್ಯಕ್ಷನ್ ಮಾಡಿದ್ರೆ ರಿಯಾಕ್ಷನ್ ಆಗುತ್ತೆ ಅಂತ ಹೇಳಿದ್ದೀನಿ. ಹೋದ ವರ್ಷ ನಾಗಮಂಗಲದಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕಿದ್ರು. ಅವರು ನಮ್ಮ ಮಸೀದಿ ಮುಂದೆ ಗಣೇಶೋತ್ಸವದ ಮೆರವಣಿಗೆ ಬರಬಾರ್ದು ಅಂತ ಹೇಳೋದೇ ಇಂಟಾಲರೆನ್ಸು. ನೋಡಿ, ನಿಮಗಾಗಿ ಒಂದು ಪಾಕಿಸ್ತಾನ ಕೊಟ್ವಿ. 87% ಮುಸಲ್ಮಾನರು ಪಾಕಿಸ್ತಾನ ಪರವಾಗಿ ಓಟ್ ಹಾಕಿದ್ರಿ, 13% ಮಾತ್ರ ನೀವು ಪಾಕಿಸ್ತಾನದ ವಿರುದ್ಧ ಓಟ್ ಹಾಕಿದ್ರಿ. ಆದರೂ ನಿಮಗೆ ನಾವು ಪಾಕಿಸ್ತಾನ ಕೊಟ್ಟು ಇಲ್ಲೇ ಉಳಿಸ್ಕೊಂಡ್ವಿ. ಇಲ್ಲೇ ಉಳಿಸ್ಕೊಂಡು ಸಮಾನತೆ ಮಾತ್ರ ಅಲ್ಲ, ಎಲ್ಲ ರೀತಿಯ ಅಧಿಕಾರನೂ ಕೊಟ್ಟಿದ್ದೀವಿ. ಆದರೆ ನೀವೇನು ಮಾಡ್ತೀರಿ? ನಿಮ್ಮದೇನು? ನೀವು ನಮ್ಮ ಮಸೀದಿ ಮುಂದೆ ವಾದ್ಯ ಬಡಿಬಾರದು, ಮಸೀದಿ ಮುಂದೆ ಮೈಕ್ ಹಾಕ್ಬಾರ್ದು, ಈ ಥರದ ಮೆಂಟಾಲಿಟಿನ ಬದಲಾಗಬೇಕು. ಇದು ಪ್ರಚೋದಿಸೋದು. ಮತ್ತು ಮದ್ದೂರಿನಲ್ಲಿ ಗಣೇಶೋತ್ಸವದ ಮೆರವಣಿಗೆ ಮೇಲೆ ಕಲ್ಲು ಹೊಡೆದವ್ರು ಯಾರು? ಕಲ್ಲು ಹೊಡೆದ್ರು ಸಹಿಸ್ಕೋಬೇಕಾ? ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರ್ ಸಹಿಸ್ಕೋಬೇಕಾ? ಗಣೇಶನ ವಿಗ್ರಹದ ಮೇಲೆ ಉಗಿದ್ರೆ ಸಹಿಸ್ಕೋಬೇಕಾ? ಎಷ್ಟು ದಿನ ಸಹಿಸ್ಕೊಳಕ್ಕಾಗತ್ತೆ? ನೀವು ಸಹಿಸ್ಕೋತೀರಾ? ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ಗೆ ಡಿಜೆ ಹಳ್ಳಿ, ಕೆಜೆ ಹಳ್ಳಿನಲ್ಲಿ ಊರು ಸುಟ್ರಿ, ದಲಿತ ಶಾಸಕನ ಮನೆ ಸುಟ್ರಿ, ಒಂದು ಸಣ್ಣ ಪೋಸ್ಟಿಗೆ ಅದೇನು ಅಂತ ತಿಳ್ಕೊಳಕ್ಕೂ ಆಗದೆ ಪೊಲೀಸ್ ಸ್ಟೇಷನ್ ಸುಟ್ರಿ. ನೀವು ಸುಡ್ಬೋದು, ಹಿಂದೂ ಸಮಾಜ ನೀವು ಹೇಳಿದ್ದೆಲ್ಲ ಸಹಿಸ್ಕೋಬೇಕು. ನಿಮಗೆ ಕಾನೂನಿನ ಬಗ್ಗೆ ಗೌರವ ಇಲ್ಲ, ನಾವು ಕಾನೂನಿಗೆ ಗೌರವ ಕೊಟ್ಕೊಂಡು ನೀವು ಅಂದಿದ್ದೆಲ್ಲ ಅನ್ಸ್ಕೋಬೇಕು. ಆ ಕಾಲ ಇಲ್ಲ ಅನ್ನೋದು ನಾನು ಹೇಳಿದ್ದೇನೆ. ನೀವು ಆಕ್ಷನ್ ಮಾಡಿದ್ರೆ ಪ್ರತಿ ರಿಯಾಕ್ಷನ್ ಬರುತ್ತೆ ಅಂತ ಹೇಳಿದ್ದೇನೆ. ಪೆಹಲ್ಗಾಮ್ನಲ್ಲಿ ಇಸ್ಲಾಂ ಭಯೋತ್ಪಾದಕರು ಆಕ್ಷನ್ ಮಾಡಿದ್ರು, ಭಾರತ ಸರ್ಕಾರ ರಿಯಾಕ್ಟ್ ಮಾಡ್ತು, ಭಾರತ ಸರ್ಕಾರ ರಿಯಾಕ್ಟ್ ಮಾಡ್ತು. ಆಪರೇಷನ್ ಸಿಂಧೂರ್ ಮೂಲಕ ಬಾಂಬ್ ಬಿಟ್ಟು ಉಡಾಯಿಸ್ತು. ಮುಂದೇನೂ ಹಂಗೆ ಆಗುತ್ತೆ. ಹಿಂದೂ ಸಮಾಜ ರಿಯಾಕ್ಟ್ ಮಾಡುತ್ತೆ, ಹಿಂದೂ ಸಮಾಜ ರಿಯಾಕ್ಟ್ ಮಾಡುತ್ತೆ.